ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಹೊರಗಡೆ ಇರುವಂತಹ ಎಲ್ಲ ಕಲಾಭಿಮಾನಿಗಳು, ಗಣ್ಯರು ವೇದಿಕೆ ಮುಂಭಾಗ ಆಸೀನರಾಗಬೇಕು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಒಂದು ಅದ್ಭುತವಾದ ಅದ್ಧೂರಿಯಾದ ಕಾರ್ಯಕ್ರಮ ಕರ್ನಾಟಕ ಪ್ರೆಸ್ ಕ್ಲಬ್ನ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಶಿಕ್ಷಣ ಪರಿಷತ್ 2025ನೇ ಶಿಕ್ಷಕರ ದಿನಾಚರಣೆಯ ಗುರು ನಮನ ಈ ಒಂದು ಅದ್ಧೂರಿಯಾದ ವೇದಿಕೆಗೆ ನಮ್ಮನ್ನು ಕರೆದಂತಹ ಎಲ್ಲರಿಗೂ ಧನ್ಯವಾದ. ಹಾಗೆಯೇ ಇದರ ಜೊತೆಗೆ ಶಿಕ್ಷಣ ಸೇವಾ ರತ್ನ ಹಾಗೂ ಅತ್ಯುತ್ತಮ ಶಾಲಾ ಪ್ರಶಸ್ತಿ ಪ್ರದಾನ ಈ ಒಂದು ಕಾರ್ಯಕ್ರಮದಲ್ಲಿ ನೆರವೇರಲಿದೆ. ಗಣ್ಯಾತಿ ಗಣ್ಯರು ಹಾಗೆ ಅದ್ಭುತವಾದ ಶಿಕ್ಷಕರಿಗೆ ಒಂದು ಅದ್ಭುತವಾದ ಪ್ರಶಸ್ತಿ ಸಮಾರಂಭ ಇಲ್ಲಿ ನೆರವೇರುತ್ತೆ. ಕಾರ್ಯಕ್ರಮದ ಮೊದಲಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರಾಜಣ್ಣರವರ ಒಂದು ಸೂಪರ್ ಹಿಟ್ ಗೀತೆ.
30 seconds.
ದಯಮಾಡಿ ಎಲ್ಲರೂ ವೇದಿಕೆ ಮುಂಭಾಗ ಬರಬೇಕು.
Cut cut.
ಇದೀಗ ರಸಮಂಜರಿ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ.